ಆಗ್ತಾ ಇದೆ ಮಡಿಕೇರಿ. ನೋಡಿ, vinay somaiah ಹುಟ್ಟೂರು ತಲುಪಿದ ಮೃತದೇಹ. ಈಗ vinay somaiah ಅವರ ಮೃತದೇಹ ಹುಟ್ಟೂರು ತಲುಪಿದೆ. ಕುಶಾಲನಗರದಿಂದ ಗೋಳಿಮಾವೂರು ಗ್ರಾಮಕ್ಕೆ ಆಗಮನ ಆಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಳಿಮಾವೂರು ಗ್ರಾಮ ಮೃತದೇಹದ ಜೊತೆ ಯದುವೀರಿದ್ದಾರೆ, ಗೋಪಯ್ಯ ಇದ್ದಾರೆ. ಅರೆಭಾಷೆಗೌಡ ಸಂಪ್ರದಾಯದಂತೆ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ವಿನಯ್ ಹುಟ್ಟೂರಲ್ಲಿ ಸೂತಕದ ಛಾಯೆ ಆವರಿಸಿದೆ, ಆ ಕ್ರಂದನ ಮುಗಿಲು ಮುಟ್ಟಿದೆ. vinay somaiah ಆತ್ಮಹತ್ಯೆಗೆ ಶರಣಾಗಿದ್ದು ಕಾರಣ ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಶಾಸಕರುಗಳ ದಬ್ಬಾಳಿಕೆ. ನನ್ನ ಮೇಲೆ ಇಲ್ಲ ಸಲ್ಲದ ಕೇಸ್ ದಾಖಲು ಮಾಡಿ ಎಫ್ಐಆರ್ ಮಾಡಿಸಿದ್ರು, ನಂದೇನು ಕೂಡ ತಪ್ಪಿಲ್ಲದೆ ಇದ್ರು ಕೂಡ ನನ್ನನ್ನ ಅವಮಾನ ಆಗುವ ರೀತಿಯಲ್ಲಿ ನಡ್ಸ್ಕೊಂಡ್ರು, ಅವಮಾನ ಮಾಡಿದ್ರು ನನಗೆ. ಇದೆಲ್ಲವೂ ಕೂಡ ಅವರ vinay somaiah ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅನ್ನೋದು ಅವರು ಡೆತ್ ನೋಟ್ ನಲ್ಲಿ ಬರೆದಿಟ್ಟಂತ ವಿಚಾರ. ಈ ಹಿನ್ನೆಲೆಯಲ್ಲಿ vinay somaiah ಡೆತ್ ನೋಟ್ ನಲ್ಲಿ ಆ ಕಾಂಗ್ರೆಸ್ ಶಾಸಕರ ಹೆಸರನ್ನ ಬರೆದಿಟ್ಟಿದ್ದಾರೆ. ಸದ್ಯಕ್ಕೆ ಪೊಲೀಸರು ಅದಾಗಿಯೂ ಕೂಡ ಎಫ್ಐಆರ್ ನಲ್ಲಿ ಈ ಕಾಂಗ್ರೆಸ್ ಶಾಸಕರ ಹೆಸರನ್ನ ಉಲ್ಲೇಖ ಮಾಡದೇ ಇದ್ದದ್ದು ಬಿಜೆಪಿ ಕಾರ್ಯಕರ್ತರನ್ನ ರೊಚ್ಚಿಗೆಳಿಸಿದೆ. ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರು ಕೂಡ ಮಡಿಕೇರಿ ಕುಶಾಲನಗರದಲ್ಲಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ವಿಸ್ತರಿಸುವ ಸುಳಿವನ್ನ ವಿಜಯೇಂದ್ರ ಕೊಟ್ಟಿದ್ದಾರೆ. ಸದ್ಯಕ್ಕೆ vinay somaiah ಆತ್ಮಹತ್ಯೆ ಪ್ರಕರಣ ರಾಜ್ಯದಲ್ಲಿ ಏನೆಲ್ಲ ಹೈಡ್ರಾಮಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ ಶಾಸಕ ಪೊನ್ನಣ್ಣ ಹಾಗೆ ಮಂಥರ್ ಗೌಡ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು. ಅವರ ಹೆಸರನ್ನ ಡೆತ್ ನೋಟ್ ನಲ್ಲಿ vinay somaiah ಸಾಯುವ ಮುನ್ನ ಬರೆದ ಡೆತ್ ನೋಟ್ ನಲ್ಲಿ ಅವರ ಹೆಸರನ್ನ ಬರೆದಿದ್ರು, ನನ್ನ ಸಾವಿಗೆ ಇವರೇ ಕಾರಣ ಅಂತೇಳಿ ಹೆಸರು ಬರೆದಿದ್ರು ಕೂಡ ಯಾಕೆ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿಲ್ಲ, ತನಿಖೆಯ ಹಾದಿಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದೆಲ್ಲವೂ ಕೂಡ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಆಗ್ತಾ ಇದೆ ಮಡಿಕೇರಿ. ನೋಡಿ, vinay somaiah ಹುಟ್ಟೂರು ತಲುಪಿದ ಮೃತದೇಹ. ಈಗ vinay somaiah ಅವರ ಮೃತದೇಹ ಹುಟ್ಟೂರು ತಲುಪಿದೆ. ಕುಶಾಲನಗರದಿಂದ ಗೋಳಿಮಾವೂರು ಗ್ರಾಮಕ್ಕೆ ಆಗಮನ ಆಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಳಿಮಾವೂರು ಗ್ರಾಮ ಮೃತದೇಹದ ಜೊತೆ ಯದುವೀರಿದ್ದಾರೆ, ಗೋಪಯ್ಯ ಇದ್ದಾರೆ.
ಅರೆಭಾಷೆಗೌಡ ಸಂಪ್ರದಾಯದಂತೆ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ವಿನಯ್ ಹುಟ್ಟೂರಲ್ಲಿ ಸೂತಕದ ಛಾಯೆ ಆವರಿಸಿದೆ, ಆ ಕ್ರಂದನ ಮುಗಿಲು ಮುಟ್ಟಿದೆ. vinay somaiah ಆತ್ಮಹತ್ಯೆಗೆ ಶರಣಾಗಿದ್ದು ಕಾರಣ ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಶಾಸಕರುಗಳ ದಬ್ಬಾಳಿಕೆ. ನನ್ನ ಮೇಲೆ ಇಲ್ಲ ಸಲ್ಲದ ಕೇಸ್ ದಾಖಲು ಮಾಡಿ ಎಫ್ಐಆರ್ ಮಾಡಿಸಿದ್ರು, ನಂದೇನೂ ಕೂಡ ತಪ್ಪಿಲ್ಲದೆ ಇದ್ರು ಕೂಡ ನನ್ನನ್ನ ಅವಮಾನ ಆಗುವ ರೀತಿಯಲ್ಲಿ ನಡೆಸಿಕೊಂಡ್ರು, ಅವಮಾನ ಮಾಡಿದ್ರು ನನಗೆ. ಇದೆಲ್ಲವೂ ಕೂಡ ಅವರ vinay somaiah ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅನ್ನೋದು ಅವರು ಡೆತ್ ನೋಟ್ ನಲ್ಲಿ ಬರೆದಿಟ್ಟಂತ ವಿಚಾರ. ಈ ಹಿನ್ನೆಲೆಯಲ್ಲಿ vinay somaiah ಡೆತ್ ನೋಟ್ ನಲ್ಲಿ ಆ ಕಾಂಗ್ರೆಸ್ ಶಾಸಕರ ಹೆಸರನ್ನ ಬರೆದಿಟ್ಟಿದ್ದಾರೆ. ಸದ್ಯಕ್ಕೆ ಪೊಲೀಸರು ಅದಾಗಿಯೂ ಕೂಡ ಎಫ್ಐಆರ್ ನಲ್ಲಿ ಈ ಕಾಂಗ್ರೆಸ್ ಶಾಸಕರ ಹೆಸರನ್ನ ಉಲ್ಲೇಖ ಮಾಡದೇ ಇದ್ದದ್ದು ಬಿಜೆಪಿ ಕಾರ್ಯಕರ್ತರನ್ನ ರೊಚ್ಚಿಗೆಳಿಸಿದೆ. ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರು ಕೂಡ ಮಡಿಕೇರಿ ಕುಶಾಲನಗರದಲ್ಲಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ವಿಸ್ತರಿಸುವ ಸುಳಿವನ್ನ ವಿಜಯೇಂದ್ರ ಕೊಟ್ಟಿದ್ದಾರೆ. ಸದ್ಯಕ್ಕೆ vinay somaiah ಆತ್ಮಹತ್ಯೆ ಪ್ರಕರಣ ರಾಜ್ಯದಲ್ಲಿ ಏನೆಲ್ಲ ಹೈಡ್ರಾಮಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ ಶಾಸಕ ಪೊನ್ನಣ್ಣ ಹಾಗೆ ಮಂಥರ್ಗೌಡ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು. ಅವರ ಹೆಸರನ್ನ ಡೆತ್ ನೋಟ್ ನಲ್ಲಿ vinay somaiah ಸಾಯುವ ಮುನ್ನ ಬರೆದ ಡೆತ್ ನೋಟ್ ನಲ್ಲಿ ಅವರ ಹೆಸರನ್ನ ಬರೆದಿದ್ರು, ನನ್ನ ಸಾವಿಗೆ ಇವರೇ ಕಾರಣ ಅಂತೇಳಿ ಹೆಸರು ಬರೆದಿದ್ರು ಕೂಡ ಯಾಕೆ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿಲ್ಲ, ತನಿಖೆಯ ಹಾದಿಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದೆಲ್ಲವೂ ಕೂಡ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಆಗ್ತಾ ಇದೆ ಮಡಿಕೇರಿ. ನೋಡಿ, vinay somaiah ಹುಟ್ಟೂರು ತಲುಪಿದ ಮೃತದೇಹ. ಈಗ vinay somaiah ಅವರ ಮೃತದೇಹ ಹುಟ್ಟೂರು ತಲುಪಿದೆ. ಕುಶಾಲನಗರದಿಂದ ಗೋಳಿಮಾವೂರು ಗ್ರಾಮಕ್ಕೆ ಆಗಮನ ಆಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಳಿಮಾವೂರು ಗ್ರಾಮ ಮೃತದೇಹದ ಜೊತೆ ಯದುವೀರಿದ್ದಾರೆ, ಗೋಪಯ್ಯ ಇದ್ದಾರೆ. ಅರೆಭಾಷೆಗೌಡ ಸಂಪ್ರದಾಯದಂತೆ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ವಿನಯ್ ಹುಟ್ಟೂರಲ್ಲಿ ಸೂತಕದ ಛಾಯೆ ಆವರಿಸಿದೆ, ಆ ಕ್ರಂದನ ಮುಗಿಲು ಮುಟ್ಟಿದೆ. vinay somaiah ಆತ್ಮಹತ್ಯೆಗೆ ಶರಣಾಗಿದ್ದು ಕಾರಣ ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಶಾಸಕರುಗಳ ದಬ್ಬಾಳಿಕೆ. ನನ್ನ ಮೇಲೆ ಇಲ್ಲ ಸಲ್ಲದ ಕೇಸ್ ದಾಖಲು ಮಾಡಿ ಎಫ್ಐಆರ್ ಮಾಡಿಸಿದ್ರು, ನಂದೇನೂ ಕೂಡ ತಪ್ಪಿಲ್ಲದೆ ಇದ್ರು ಕೂಡ ನನ್ನನ್ನ ಅವಮಾನ ಆಗುವ ರೀತಿಯಲ್ಲಿ ನಡ್ಸ್ಕೊಂಡ್ರು, ಅವಮಾನ ಮಾಡಿದ್ರು ನನಗೆ. ಇದೆಲ್ಲವೂ ಕೂಡ ಅವರ vinay somaiah ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅನ್ನೋದು ಅವರು ಡೆತ್ ನೋಟ್ ನಲ್ಲಿ ಬರೆದಿಟ್ಟಂತ ವಿಚಾರ. ಈ ಹಿನ್ನೆಲೆಯಲ್ಲಿ vinay somaiah ಡೆತ್ ನೋಟ್ ನಲ್ಲಿ ಆ ಕಾಂಗ್ರೆಸ್ ಶಾಸಕರ ಹೆಸರನ್ನ ಬರೆದಿಟ್ಟಿದ್ದಾರೆ. ಸದ್ಯಕ್ಕೆ ಪೊಲೀಸರು ಅದಾಗಿಯೂ ಕೂಡ ಎಫ್ಐಆರ್ ನಲ್ಲಿ ಈ ಕಾಂಗ್ರೆಸ್ ಶಾಸಕರ ಹೆಸರನ್ನ ಉಲ್ಲೇಖ ಮಾಡದೇ ಇದ್ದದ್ದು ಬಿಜೆಪಿ ಕಾರ್ಯಕರ್ತರನ್ನ ರೊಚ್ಚಿಗೆಳಿಸಿದೆ. ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರು ಕೂಡ ಮಡಿಕೇರಿ ಕುಶಾಲನಗರದಲ್ಲಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ವಿಸ್ತರಿಸುವ ಸುಳಿವನ್ನ ವಿಜಯೇಂದ್ರ ಕೊಟ್ಟಿದ್ದಾರೆ. ಸದ್ಯಕ್ಕೆ vinay somaiah ಆತ್ಮಹತ್ಯೆ ಪ್ರಕರಣ ರಾಜ್ಯದಲ್ಲಿ ಏನೆಲ್ಲ ಹೈಡ್ರಾಮಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ ಶಾಸಕ ಪೊನ್ನಣ್ಣ ಹಾಗೆ ಮಂಥರ್ಗೌಡ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು, ಅವರ ಹೆಸರನ್ನ ಡೆತ್ ನೋಟ್ ನಲ್ಲಿ vinay somaiah ಸಾಯುವ ಮುನ್ನ ಬರೆದ ಡೆತ್ ನೋಟ್ ನಲ್ಲಿ ಅವರ ಹೆಸರನ್ನ ಬರೆದಿದ್ರು, ನನ್ನ ಸಾವಿಗೆ ಇವರೇ ಕಾರಣ ಅಂತೇಳಿ ಹೆಸರು ಬರೆದಿದ್ರು ಕೂಡ ಯಾಕೆ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿಲ್ಲ, ತನಿಖೆಯ ಹಾದಿಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದೆಲ್ಲವೂ ಕೂಡ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಆಗ್ತಾ ಇದೆ ಮಡಿಕೇರಿ. ನೋಡಿ, vinay somaiah ಹುಟ್ಟೂರು ತಲುಪಿದ ಮೃತದೇಹ. ಈಗ vinay somaiah ಅವರ ಮೃತದೇಹ ಹುಟ್ಟೂರು ತಲುಪಿದೆ. ಕುಶಾಲನಗರದಿಂದ ಗೋಳಿಮಾವೂರು ಗ್ರಾಮಕ್ಕೆ ಆಗಮನ ಆಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಳಿಮಾವೂರು ಗ್ರಾಮ ಮೃತದೇಹದ ಜೊತೆ ಯದುವೀರಿದ್ದಾರೆ, ಗೋಪಯ್ಯ ಇದ್ದಾರೆ. ಅರೆಭಾಷೆಗೌಡ ಸಂಪ್ರದಾಯದಂತೆ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.